Hello everyone, ಎಲ್ಲರಿಗೂ ನಮಸ್ಕಾರ. Welcome to our YouTube channel Miles Between Sisters. ಇವತ್ತಿನ ವಿಡಿಯೋದಲ್ಲಿ ನಾನು ಪೇಸೆಟರ್ ಹೋಮ್ ಮಾಡೆಲ್ ಟೂರ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನಾರ್ಮಲ್ ಆಗಿ ಯು ಎಸ್ ಅಲ್ಲಿ ಮನೆ ತೊಗೋಬೇಕು ಅಂದರೆ we can reach out to different types of builders. For example, ಇಲ್ಲಿ ಲೆನಾರ್ ಹೋಮ್ಸ್ ಅಂತ ಇರುತ್ತೆ, ಪೇಸೆಟರ್ ಹೋಮ್ಸ್ ಅಂತ ಇರುತ್ತೆ, ವಿನ್ಸರ್ ಹೋಮ್ಸ್ ಅಂತ ಇರುತ್ತೆ, ಪೆರಿ ಹೋಮ್ಸ್ ಅಂತ ಇರುತ್ತೆ. ಆ, ನಾವು ರಿವ್ಯೂ ನೋಡಿಕೊಂಡು ಯಾವ ಬಿಲ್ಡರ್ ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೋ, ಲೈಕ್ ಹೋಮ್ಸ್ ಚೆನ್ನಾಗಿರುತ್ತೋ ಅವ್ರನ್ನ ಹೋ ರೀಚ್ ಔಟ್ ಮಾಡ್ಬೋದು. ರೀಚ್ ಔಟ್ ಮಾಡಿದ್ಮೇಲೆ we can see their model home. Model home ನೋಡಿಬಿಟ್ಟು ನಮಗೆ ಅವ್ರ ಕಸ್ಟಮೈಸೇಷನ್ ಎಲ್ಲ ಇಷ್ಟ ಆದರೆ we can buy the home from them. ಇವಾಗ ರೆಡಿಮೇಡ್ ಹೋಮ್ ಬೇಕು, ಆ, ನಾವು ಮೂವ್ ಇನ್ ರೆಡಿ ಇರಬೇಕು ಅಂದರೆ ಇನ್ವೆಂಟ್ರಿ ಅಂತ ಇರುತ್ತೆ ಆಲ್ರೆಡಿ ಬಿಲ್ಟ್ ಇನ್. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಮಗೆ ಇಷ್ಟ ಆದರೆ we can purchase it, or if you want to build it from the scratch, then we can discuss with the builder. ನಮ್ಗೆ ಬೇಕಾಗಿರೋ ಮಾಡೆಲ್ ನಾವು ಸೆಲೆಕ್ಟ್ ಮಾಡ್ಕೋಬಹುದು. ಸೆಲೆಕ್ಟ್ ಮಾಡಿಕೊಂಡು ಏನೆಲ್ಲ ಕಸ್ಟಮೈಸೇಷನ್ ಬೇಕೋ ಅವರು ನಮ್ಮನ್ನು ಡಿಸೈನ್ ಗ್ಯಾಲರಿಗೆ ಕಳಿಸ್ಕೊಡ್ತಾರೆ. We can dis select from all the customization, from the carpet, wood or tiles, everything everything can be customized, and even we can upgrade based on our based on our request, they will upgrade it. ಅದೆಲ್ಲ ಆದಮೇಲೆ we can sign the contract. Contract sign ಮಾಡಿದ್ಮೇಲೆ they will start building build from the scratch. ಮತ್ತು it will approximately, Covid ಟೈಮಲ್ಲಿ it was taking up one year for the built in time. ಇವಾಗ up to two to three ಮಂತ್ಸಲ್ಲಿ, one once we sign the contract, they will start building and they will deliver the home to us. Loan ಬೇಕಂದರೆ ಲೋನ್ ನಾವು ತಗೊಂಡು ಆಮ್, ಎಲ್ಲ ಮುಗ್ದ ಮುಗ್ದಾದಮೇಲೆ ಇಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಮುಗಿಸಿದ್ಮೇಲೆ like we can purchase the home. So ಇವತ್ತು ನಾನು ಪೇಸೆಟರ್ ಹೋಮ್ ಪೇಸೆಟರ್ ಅವ್ರ ಮಾಡೆಲ್ನ ಹೋಮ್ ಟೂರ್ ಮಾಡ್ತಿದ್ದೀನಿ. ಆ, ಬನ್ನಿ ನೋಡೋಣ.
ಸೊ ಇದು ಪೇಸೆಟರ್ ಮಾಡೆಲ್. ಇವಾಗ ಇವತ್ತು ಈ ಮಾಡೆಲ್ ಹೋಮ್ ಟೂರ್ನೇ ನೋಡ್ತಾ ಇದ್ದೀವಿ, ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ಸೊ ಇದೆಲ್ಲ ಲಾನ್ ಏರಿಯಾ. ಮುಂದೆ ಎಲ್ಲ ನಮಗೆ ಲಾನ್ ಏರಿಯಾ ಮಾಡ್ತಾರೆ. ಇದು ಮಾಡೆಲ್ ಹೋಮ್ ಆಗಿರೋದ್ರಿಂದ ಇದು ಅಪ್ಗ್ರೇಡ್ ಮಾಡಿ ತುಂಬ ಗಿಡಗಳನ್ನು ಹಾಕ್ಕೊಡ್ತಾರೆ ನಮಗೆ ಬೇಸಿಕ್ಕಾಗಿ. ಇದನ್ನೆಲ್ಲ ನಾವು ಮೇಂಟೈನ್ ಮಾಡಬೇಕು ತಗೊಂಡ್ಮೇಲೆ. ಸೊ ಹೆಚ್ ಒ ಎ ಇರುತ್ತೆ. ಹೆಚ್ ಒ ಎ ಅಂದರೆ ನಮಗೆ ಮೇಂಟೆನೆನ್ಸ್ ಫೀಸ್ ಇರುತ್ತೆ ಬೇಸಿಕ್ಕಾಗಿ ಇಲ್ಲಿ. ಆ, ಇಲ್ಲಿಂದ ಲಾನ್ ಮತ್ತು ಬ್ಯಾಕ್ ಎಲ್ಲ ನಾವು ಮೇಂಟೈನ್ ಮಾಡ್ಕೋಬೇಕು. ಮತ್ತು ಗೌರ್ಮೆಂಟ್ ಪ್ರಾಪರ್ಟಿ ಅಂತ ಇರುತ್ತೆ ಕರ್ಬ್ ಸೈಡ್, ಅದನ್ನೆಲ್ಲ ಅವರು ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಹೆಚ್ ಒ ಎ ಫೀಸ್ ಅಂತ ಇರುತ್ತೆ ಎವ್ರಿ ಕಮ್ಯುನಿಟಿಗೆ. ಸೊ ಒಳಗಡೆ ಹೋಗೋಣ ಬನ್ನಿ.
ಸೊ ಇದು ಬೇಸಿಕ್ ಆಗಿ it's a four bedroom, four bathroom home and three gar car garage. ಇದು ಬಂದ್ಬಿಟ್ಟು ಸಿಂಗಲ್ ಕಾರ್ ಗರಾಜ್ ಆ್ಯಂಡ್ ಇದು ಬಂದ್ಬಿಟ್ಟು ಟೂ ಕಾರ್ ಗರಾಜ್. ಸೊ ಇಲ್ಲಿ ಟೂ ಕಾರ್ಸ್ನ ಪಾರ್ಕ್ ಮಾಡ್ಬೋದು ಒಳಗಡೆ, ಮತ್ತೆ ಇದು ಸಿಂಗಲ್ ಕಾರ್ನ ಪಾರ್ಕ್ ಮಾಡ್ಬೋದು. ಇವಾಗ ಮನೆ ಒಳಗಡೆ ಹೋಗೋಣ. ಇದು ಮೇನ್ ಡೋರ್. ಆ್ಯಂಡ್ ಇಲ್ಲಿ ಎಲ್ಲ ತುಂಬ ಅಪ್ಗ್ರೇಡ್ ಫೆಸಿಲಿಟೀಸ್ ಇರುತ್ತೆ. ರಿಂಗ್ ಬೆಲ್ನ ಹಾಕಿರ್ತಾರೆ. ಯಾರಾದರೂ ಬಂದರೆ ನಮಗೆ ವಿಡಿಯೋ ಕಾಲ್, ಲೈಕ್ ಒಳಗಡೆಯಿಂದಲೇ ನಾವು ನೋಡ್ಬೋದು, ಅವ್ರಿಗೆ ರೆಸ್ಪಾಂಡ್ ಮಾಡ್ಬೋದು. ಕೊರಿಯರ್ ಆಗಿರಲಿ, ಪ್ಯಾಕೇಜ್ ಫೆಸಿಲಿಟಿ ಆಗಿರಲಿ, ಸೊ ಇಲ್ಲಿಂದಲೇ ನೋಡಿ ನಾವು ರೆಸ್ಪಾಂಡ್ ಮಾಡ್ಬೋದು. So let's get in. ಇವಾಗ ಎಂಟರ್ ಆಗಿದ ತಕ್ಷಣ ನನ್ನ ರೈಟ್ ಸೈಡ್ಗೆ ಇಲ್ಲಿ ಸ್ಟಡಿ ರೂಮ್ ಇದೆ. ಸೊ ಬೇಸಿಕ್ಕಾಗಿ ಇಲ್ಲಿ ನಾವು ಆಫೀಸ್ ವರ್ಕ್ ಸ್ಪೇಸ್ ಆಗಿ ಮಾಡ್ಕೋಬೋದು. ಸೊ ಇಲ್ಲಿ ನಮಗೆ ವಿಂಡೋಸ್ ಆಗಿರಲಿ, ಎಲ್ಲ ಕಸ್ಟಮೈಸೇಷನ್ ಮಾಡ್ಕೋಬಹುದು. ಇದು ಬಂದ್ಬಿಟ್ಟು ಚಾಂಡ್ಲಿಯರ್ ಆರ್ ರಿಸಸ್ ಲೈಟ್ಸ್ ಅಂತಾರೆ ಇದನ್ನು. ಇದನ್ನೆಲ್ಲ ಕಸ್ಟಮೈಸ್ ಮಾಡ್ಕೋಬೋದು. ಇದು ಮಾಡೆಲ್ ಹೋಮ್ ಆಗಿರೋದ್ರಿಂದ they have set everything, they have staged everything here. And ಇದನ್ನು ಫೋಯರ್ ಅಂತಾರೆ. ಬೇಸಿಕ್ಕಾಗಿ ನಾವು ಮೇನ್ ಡೋರಿಂದ ಎಂಟರ್ ಆದಮೇಲೆ they will call this as foyer or a hallway. So next ನಾವು ಹಿಂಗೆ ಬಂದರೆ, to the right right side, next to the study room, we can see that uh, there is a there is a storage space that has been given under the stairs. So ಇಲ್ಲೇನಾದರೂ ಬೇಕಿದ್ರೆ ನಾವು ಸ್ಟೋರ್ ಮಾಡ್ಕೋಬೋದು. And and after this here, ಇಲ್ಲಿ ನಾವು ಇಲ್ಲಿ ಬಂದರೆ ಈ ಸೈಡಿಗೆ there is a single car garage. ನಾನು ಹೇಳ್ದಂಗೆ ಎಂಟ್ರಿ ಕೊಟ್ಟಿದ್ದಾರೆ, ನೀವು ನೋಡಿದರೆ. This is a single car garage, and ಇಲ್ಲಿ ಆಟೋಮ್ಯಾಟಿಕ್ ಆಗಿ when you press the button, the door will get open. And ಇಲ್ಲಿ ನೋಡಿದ್ರೆ ನೀವು, they have given a system. So ನಮಗೆ ಸ್ಪ್ರಿಂಕ್ಲರ್ ಸಿಸ್ಟಮ್ ಎಲ್ಲ ಇದರಿಂದ ಆಟೋಮ್ಯಾಟ್ ಮಾಡ್ತೀವಿ. ಲೈಕ್ ಯಾವ ಟೈಮ್ಗೆ ನಮಗೆ ಸ್ಪ್ರಿಂಕ್ಲರ್ ಆನ್ ಆಗಬೇಕು, ನೈಟ್ ಟೈಮ್ಸಲ್ಲಿ ಲಾನ್ಗೆ, ಗಿಡಗಳಿಗೆ ವಾಟರ್ ಎಲ್ಲ ಡ್ರಿಪ್ ಇರಿಗೇಷನ್ ಇರುತ್ತೆ, ಪ್ಲಸ್ ಸ್ಪ್ರಿಂಕ್ಲರ್ ಸಿಸ್ಟಮ್ ಕೂಡ ಇರುತ್ತೆ ಫಾರ್ the lawn. And ಇದು ಸಿಂಗಲ್ ಕಾರ್ ಗರಾಜ್. ಅದಾದಮೇಲೆ ನಾವು ಇಲ್ಲಿಂದ ಎಂಟ್ರಿ ಆದರೆ, again enter back to the home. ಇದನ್ನು ಆ್ಯಂಡ್ ಗರಾಜಿಂದ ನಾವು ಹೊರಗಡೆ ಬಂದರೆ ಇಲ್ಲಿ ಮಡ್ ರೂಮ್ ಅಂತಾರೆ. ಈ ಮಡ್ ರೂಮಲ್ಲಿ ಬೇಸಿಕ್ಕಾಗಿ we can hang the coats and umbrella, shoes, bags and slippers ಎಲ್ಲ ಇಲ್ಲೇ ಇಟ್ಬಿಟ್ಟು ನಾವು ಎಂಟರ್ ಆಗ್ಬೋದು ಮನೆಗೆ when we enter from single car garage. And
ಇಲ್ಲಿಂದ ಕೂಡ ನಮಗೆ ಇದು ಇಲ್ಲಿ ಬಂದ್ಬಿಟ್ಟು come from single car garage ಇಲ್ಲೊಂದು ರೂಮ್ ಕೊಟ್ಟಿದ್ದಾರೆ. We normally call in U S as washer dryer room. Normal ಆಗಿ washer and dry dryer, like washing machine and dryer machine ಇಟ್ಕೊಳೋದಕ್ಕೆ. ಇಲ್ಲಿ ನಮಗೆ ಎಲ್ಲ ಅಪ್ಗ್ರೇಡ್, ಇಲ್ಲಿ ನಾರ್ಮಲ್ ಆಗಿ ಮಾಡೆಲ್ ಹೋಮ್ ಅಪ್ಗ್ರೇಡ್ ಆಗಿರೋದ್ರಿಂದ we'll get the sink so that we can wash if you want anything here in the sink. And they have given cabinets. These cabinets are called as like painted cabinets. ಇಲ್ಲಿ ನಾವು basically detergents and all types of liquids which is been used for washing machine, we can keep it here, these cabinets. And ಈ ಕನೆಕ್ಷನ್ಸ್ ಬಂದ್ಬಿಟ್ಟು ವಾಷರ್ಗೆ ಡ್ರೈಯರ್ಗೆ ಕೊಟ್ಟಿರ್ತಾರೆ. ನಾರ್ಮಲ್ ಆಗಿ ವಾಷಿಂಗ್ ಡ್ರೈಯರ್ ಮೆಷಿನ್ ರೂಮ್ ಇದು. Then ಇಲ್ಲಿಂದಾನೇ the it's been connected to the master bedroom closet. So ಇಲ್ಲಿ ಬಂದು ನೋಡಿದ್ರೆ from there they have connected to the closet. ಇಲ್ಲಿ ಬಂದ್ಬಿಟ್ಟು ನಾವು ನಮ್ಮ ಡ್ರೆಸ್ಸಸ್, ಬೇಸಿಕ್ಕಾಗಿ ಮಾಸ್ಟರ್ ಬೆಡ್ರೂಮ್ ಕ್ಲಾಸೆಟ್ ಇದು. ಇಲ್ಲಿ ಪೂರ್ತಿ ನಮ್ಮ ಡ್ರೆಸ್ಸಸ್ನ ನಾವು ಅರೇಂಜ್ ಮಾಡ್ಕೋಬಹುದು. ಸೊ ಇಲ್ಲಿ ಕ್ಲಾಸೆಟಿಂದ we'll get connected to the master bath. And here in the master bath ನೀವು ನೋಡಿದ್ರೆ they have given like two different islands here. Like one, ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದರೆ ಒಬ್ಬರು ಹಸ್ಬೆಂಡ್ ಇಲ್ಲಿ ಯೂಸ್ ಮಾಡ್ಕೋಬಹುದು and wife, she can use it there. So they have given two different islands and sinks to be to be used. And ಇಲ್ಲಿ all the lights are upgraded, if you notice. ಇವಾಗ ನಾರ್ಮಲ್ ಮನೇಲಿ ಇನ್ವೆಂಟ್ರಿಗೆ ಹೋಗಿದ್ರೆ it will not be so much upgraded. So these lights, everything is upgraded, and this mirror is upgraded. Even the sinks, if you see, ಈ ಸಿಂಕ್ ಕೂಡ ಫಾಸೆಟ್ಸ್ ಅಂತಾರೆ. ಈ ಫಾಸೆಟ್ಸ್ ಕೂಡ ನಮಗೆ ಬ್ರಾನ್ಸಲ್ಲಿ ಬರುತ್ತೆ, ಸಿಲ್ವರಲ್ಲಿ ಬರುತ್ತೆ, ಬ್ಲ್ಯಾಕಲ್ಲಿ ಬರುತ್ತೆ. So when we select different models, it get upgraded, and even we have to pay the extra price for it. So ಇಲ್ಲಿ ನೋಡಿದ್ರೆ they have given a decent window view. And ಎಲ್ಲ ಮಾಡಲ್ಸಲ್ಲಿ they will give both shower and tub. ನಮಗೆ ಟಬ್ ಬೇಕಿದ್ರೆ ಟಬ್ ಯೂಸ್ ಮಾಡ್ಕೋಬಹುದು, ಶವರ್ ಬೇಕಿದ್ರೆ ಶವರ್ ಯೂಸ್ ಮಾಡ್ಕೋಬಹುದು. And the bathroom area will be this one. ಇದನ್ನು ಸಪ್ರೇಟಾಗಿ ಕೊಡ್ತಾರೆ. This is the bathroom area. This is the bathroom area. And ನಾವು ಇಲ್ಲಿಂದ if we move back, this is the shower, as I said. And ಇಲ್ಲಿ ಒಂದು ಪುಟ್ಟ ಚಿಕ್ಕ closet, just to keep all our towels just to keep all our towels for the daily bath, we can use this. And ನೀವು ಅಲ್ಲಿಂದ ಎಂಟರ್ ಆದರೆ this is the master bedroom. Normally everything is staged here. Basically ಇಲ್ಲಿ ವಿಂಡೋಸ್ ಇರುತ್ತೆ. And if you can see, this is also upgraded interior that they have given for the ceiling. And normal ಆಗಿ ಬೇಸಿಕ್ ಆಗಿ ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಇಲ್ಲಿ ಮನೆಗಳು ಬ್ರಿಕ್ಸಲ್ಲಿ ಕಟ್ಟಲ್ಲ, ವುಡ್ಡಲ್ಲೇ ಕಟ್ತಾರೆ. ಜಸ್ಟ್ ಇನ್ ಎಕ್ಸ್ಟೀರಿಯರ್ ಫಿನಿಶ್ ಮಾತ್ರ ಬ್ರಿಕ್ಸಲ್ಲಿರುತ್ತೆ.
Interior ಎಲ್ಲ they will built in wood. So ಅದು ಮೇನ್ ವಿಷಯ. ಇವಾಗ ನಾವು ಇಂಡಿಯಾದಲ್ಲಿ ನೋಡಿದ್ರೆ everything is been built using bricks and cement. Here they they will build using the wood interior and just for an exterior protection brick use ಮಾಡ್ತಾರೆ. So this is the interior that they have given. ಇದೆಲ್ಲ ಅಪ್ಗ್ರೇಡ್ ಇರುತ್ತೆ. ಸೊ ಆ್ಯಂಡ್ ಇಲ್ಲಿ ಕೂಡ ವ್ಯೂ ನೀವು ನೋಡಬೇಕಿದ್ರೆ ಮಾಸ್ಟರ್ ಬೆಡ್ರೂಮ್ ಕನೆಕ್ಟೆಡ್ ಆಗಿ ಬ್ಯಾಕ್ ಯಾರ್ಡ್ ವ್ಯೂ ಕೊಟ್ಟಿರ್ತಾರೆ, lawn. So the view will be very nice here. ಇದೆಲ್ಲ ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮ್. ಆ್ಯಂಡ್ ಮಾಸ್ಟರ್ ಬೆಡ್ರೂಮಿಂದ ಹೊರಗಡೆ ಬಂದರೆ there is an half bath, that is this one. ಈ ಹಾಫ್ ಬಾತ್ ಅಂದರೆ they will not give for bathing, it's only for bathroom. Here they'll provide a sink with a mirror and there's a bathroom. That's it. We can't do a shower or a bath here. They will call half bath. This is mainly for the uh, relatives who come in. Instead of um, ನಾವು ಮಾಸ್ಟರ್ ಬೆಡ್ರೂಮಲ್ಲಿ ಇರೋದನ್ನ ಇಲ್ಲಾಂದರೆ ಬೇರೆ ರೂಮಲ್ಲಿ ಇರೋದನ್ನ ವಾಶ್ರೂಮ್ ಯೂಸ್ ಮಾಡೋದಕ್ಕಿಂತ they can just use this. And this is the part one video of the model home. ಒಂದೇ ವಿಡಿಯೋದಲ್ಲಿ ಎಲ್ಲ ಕವರ್ ಮಾಡೋಕ್ಕಾಗೋದಿಲ್ಲ. So please stay tuned for the part two video. And ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. Please support our YouTube channel. Please like, share and subscribe our YouTube channel. And thank you.